ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಅಶ್ವಿನಿ. ನಾನು ನಿಮಗೋಸ್ಕರ ಇವತ್ತು ಪಾಸ್ತಾ ರೆಸಿಪಿನ ತೊಗೊಂಡು ಬಂದಿದ್ದೀನಿ. Easy and tasty pasta recipe, hotel style ಆಗಿರುತ್ತೆ. ಕೆಲವರಿಗೆ pasta sauce, white sauce pasta ಇಷ್ಟ ಆಗಲ್ಲ. ಅವರು ಈ ಥರ ಪಾಸ್ತಾನೂ ಮಾಡ್ಕೊಂಡು ತಿನ್ಬೋದು. ತುಂಬ ಟೇಸ್ಟಿ ಆ್ಯಂಡ್ ಹೆಲ್ತಿ ಕೂಡ ಆಗಿರುತ್ತೆ. ಈಗ ಪಾಸ್ತಾ ಮಾಡೋಕ್ಕೆ ಬೇಕಾಗಿರೋಂಥ ಐಟಮ್ಸ್ನ ನೋಟ್ ಮಾಡ್ಕೊಳ್ಳಿ. ಕಾಲು ಕೆ ಜಿ ಪಾಸ್ತಾನ ಬಿಸಿನೀರಲ್ಲಿ ಉಪ್ಪು, ಸ್ವಲ್ಪ ಒಂದು ಸ್ಪೂನ್ ಆಯಿಲ್ ಹಾಕಿ ಬೇಯಿಸಿಟ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, chilli sauce, tomato sauce mix, ಮೆಣಸಿನ್ಕಾಯಿ ಮೂರು ದಪ್ಪದಾಗಿ ಹೆಚ್ಚಿಟ್ಟಿರೋದು, ಎರಡು ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಹಾಫ್ ಕಪ್ ಆಗೋಷ್ಟು ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ದೀನಿ, ಎಲ್ ಕ್ಯಾಪ್ಸಿಕಮ್, ಕ್ಯಾರೆಟ್, ಬೀನ್ಸ್ ಹಾಗೆ ಸ್ವೀಟ್ ಕಾರ್ನ್ ಎಲ್ಲನೂ ಒಂದು ಸಣ್ಣ ಕಪ್ಪಲ್ಲಿ ಒಂದೊಂದು ಕಪ್ ಆಗೋಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣದಾಗಿ. ಒಂದು ಸ್ಪೂನ್ ಆಗೋಷ್ಟು ಚಾಟ್ ಮಸಾಲ, ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಸೋಯಾ ಸಾಸ್ ಟು ಸ್ಪೂನ್. ನೋಡಿ, ಇದಕ್ಕೆ ಬೇಕಾಗಿರೋ ಐಟಮ್ಸ್ಗಳು ಇಷ್ಟು ಸಾಕು. ಆರಾಮ್ ಮನೇಲೇ ಮಂಚೂರಿಯನ್ ಸ್ಟೈಲಾಗಿ ಪಾಸ್ತಾನ ತಿನ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ. ಇವಾಗ ಒಂದು ಬಾಣಲಿಗೆ ಆಯಿಲ್ ಹಾಕೊಳ್ಳೋಣ. ಸ್ವಲ್ಪ ಹೈ ಫ್ಲೇಮಲ್ಲೇ ಇಟ್ಕೊಂಡು ಮಾಡಬೇಕು, ಬೇಗ ರೆಸಿಪಿ ಆಗುತ್ತೆ. ಫಿಫ್ಟೀನ್ ಮಿನಿಟ್ಸಲ್ಲಿ ಎಲ್ಲ ರೆಸಿಪಿ ರೆಡಿ ಆಗಿಬಿಡುತ್ತೆ. ಇವಾಗ ಫಸ್ಟ್ ನಾನು ಮೆಣಸಿನ್ಕಾಯಿ ಹಾಕ್ಕೊಳ್ತಾಯಿದ್ದೀನಿ. ನಂತರ ಕಟ್ ಮಾಡಿ ಇಟ್ಟಿರೋಂಥ ಈರುಳ್ಳಿನ ಹಾಕ್ಕೊಳ್ತಾಯಿದ್ದೀನಿ. ಈರುಳ್ಳಿನ ಏನು ಕಂದು ಬಣ್ಣ ಬರೋವರೆಗೆ ಬೇಯಿಸ್ಕೊಳ್ಬೇಕಾಗಿಲ್ಲ, ಜಸ್ಟ್ ಹಾಗೆ ಫ್ರೈ ಮಾಡಿಕೊಂಡ್ರೆ ಸಾಕು. ಈಗ ನಮ್ಮ ಹಳ್ಳಿ ಕಡೆ ಪಾಸ್ತಾ ಅಂದರೆ ಅಷ್ಟು ಯಾರಿಗೂ ಗೊತ್ತಿಲ್ಲ, ಆದ್ದರಿಂದ ರೆಸಿಪಿನ ತೋರಿಸ್ತಾ ಇದ್ದೀನಿ. ಪಾಸ್ತಾನ ನೋಡಿರ್ತಾರೆ, ಆದರೆ ಹೇಗೆ ಮಾಡೋದಂತ ರೆಸಿಪಿ ಅಷ್ಟು ಗೊತ್ತಿರಲ್ಲ ಅನ್ಕೋತೀನಿ. ಆದ್ದರಿಂದ ತುಂಬ ಮನೆಯಲ್ಲೇ ಇರೋಂಥ ಐಟಮ್ಸಲ್ಲಿ ಈಸಿಯಾಗಿ ಮಾಡ್ಬೋದಂತ ರೆಸಿಪಿನ ತೋರಿಸ್ತಾ ಇದ್ದೀನಿ ಈಗ ಪಾಸ್ತಾದಲ್ಲಿ. ಇದರಲ್ಲಿ ಇನ್ನೊಂದು ವೇ ವೈಟ್ ಸಾಸ್ ಪಾಸ್ತಾ ಕೂಡ ಮಾಡ್ಬೋದು. ಆ ವಿಡಿಯೋ ಬೇಕಂದರೆ ನನಗೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಆ ವಿಡಿಯೋನ ಮಾಡೋಕ್ಕೆ ಟ್ರೈ ಮಾಡ್ತೀನಿ ನಿಮಗೋಸ್ಕರ. ಈಗ ನೆಕ್ಸ್ಟ್ ನೋಡಿ, ಇವಾಗ ಸ್ವಲ್ಪ ರೋಸ್ಟ್ ಆಗಿದೆ ಆನಿಯನ್ನು, ತುಂಬ ಏನು ಆಗಬೇಕಾಗಿಲ್ಲ. ಇವಾಗ ಕಟ್ ಮಾಡಿಟ್ಟಿರೋಂಥ ಬೀನ್ಸ್, ಕ್ಯಾರೆಟ್, ಕ್ಯಾಪ್ಸಿಕಮ್ ಹಾಗೆ ಸ್ವೀಟ್ ಕಾರ್ನ್ ಈ ಮೂರನ್ನ ಹಾಕ್ಕೊಳ್ತಾಯಿದ್ದೀನಿ. ನೀವು ಬೇಕಂದರೆ ಬಟಾಣಿನ ಕೂಡ ಆ್ಯಡ್ ಮಾಡ್ಕೋಬೋದು. ಬಟಾಣಿ ಅಷ್ಟು ನಮ್ಗೆ ಇಷ್ಟ ಆಗಲ್ಲ, ಇಷ್ಟಿದ್ರೆ ಸಾಕು, ಕಲರ್ಫುಲ್ಲಾಗಿರುತ್ತೆ, ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ. ಗೊತ್ತೇ ಆಗಲ್ಲ ಇದ್ರೊಳಗಡೆ ವೆಜ್ಜಸ್ ಇದ್ದಾವೆ ಅಂತ. ಪಾಸ್ತಾ ಮೇಲೆ ಜಾಸ್ತಿ ಗಮನ ಕೊಡ್ತಾರೆ, ತಿನ್ಕೊಳ್ತಾರೆ. ನೋಡಿ, ಎಲ್ಲ ವೆಜ್ಜಸ್ನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಎಣ್ಣೆಲೇ ವೆಜ್ಜಸ್ ಎಲ್ಲ ತ ಬೇಯೋ ಥರ ಬೇಯಿಸ್ಕೊಳ್ಬೇಕು, ತಿರ್ಸ್ಕೊಳ್ತಾ ಇರಬೇಕು ಅವಾಗವಾಗ.
ನೀವು ಪಾಸ್ತಾನ ಹೊಸ್ದಾಗಿ ನೋಡ್ತಿದ್ರೆ ಪಾಸ್ತಾ ಎಲ್ಲ ದಿನಸಿ ಅಂಗಡಿಗಳಲ್ಲೂ ಅವೈಲಬಲ್ ಇರುತ್ತೆ, ಅಲ್ಲಿ ತೊಗೋಬೋದು. ಆದರೆ ಶೇಪ್ಸ್ ಚೇಂಜ್ ಇರುತ್ತೆ ಅಷ್ಟೇ ಪಾಸ್ತಾದು. ಒಂದೊಂದು ರೌಂಡಿಗಿರುತ್ತೆ, ಉದ್ದಕ್ಕಿರುತ್ತೆ, ಮತ್ತು ಹಗ್ಗ ಥರ ನುಡ್ಕೊಂಡಿರೋ ಥರ ಡಿಸೈನ್ ಇರುತ್ತೆ. ಈ ಥರ ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ದು ಪಾಸ್ತಾ ಇರುತ್ತೆ. ನಿಮ್ಗೆ ಯಾವ್ದು ಬೇಕು ಅದನ್ನು ತೊಗೋಬೋದು. ನಾನು ಈ ಥರ ಅಷ್ಟೇ ಉದ್ದದ್ದು ತೋರಿಸಿದ್ನಲ್ಲ, ಅದೇ ಥರ ಇರಬೇಕು ಅನ್ನೋದೇನಿಲ್ಲ. ಪಾಸ್ತಾ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನಲ್ಲಿ ಇರುತ್ತೆ. ಅಂಗಡೀಲಿ ಹೋಗಿ ಕೇಳಿದ್ರೆ ಪಾಸ್ತಾ ಕೊಡಿ ಅಂತ ಹೇಳಿದ್ರೆ ಕೊಡ್ತಾರೆ. ಗೊತ್ತಿಲ್ಲ ಅಂದವರು ಮಾಡಬೇಕಾದ್ರೆ ಈಗ ಟ್ರೈ ಮಾಡಿ, ಅಂಗಡೀಲಿ ಹೋಗಿ ತೊಗೊಬಂದು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಫ್ರ ತರಕಾರಿ ಎಲ್ಲ ಬೇಯ್ತಾ ಇದ್ದಾವೆ. ನೀವು ಇದಕ್ಕೆ ಕುಸ್ನು ಕೂಡ ಹಾಕೋಬೋದು, ಕುಸ್ನು ಕೂಡ ಹಾಕೋಬೋದು. ನಿಮ್ಗೆ ಯಾವ್ದು ಬೇಕು ವೆಜ್ಜಸ್ ಅದನ್ನ ಆ್ಯಡ್ ಮಾಡ್ಕೋಬೋದು. ನಿಮ್ಮ ಮಕ್ಳು ಯಾವ್ದು ತಿನ್ನಲ್ಲ ಅದನ್ನು ಇದಕ್ಕೆ ಆ್ಯಡ್ ಮಾಡಿದ್ರೆ ಅವ್ರಿಗೆ ಗೊತ್ತೇ ಆಗಲ್ಲ, ಇದ್ರೊಳಗಡೆ ತಿನ್ಕೊಬಿಡ್ತಾರೆ. ಬೆಂದು ತರಕಾರಿ ಎಲ್ಲ ಬೆಂದಿರುತ್ತಲ್ಲ ಅದಕ್ಕೆ. ಈಗ ಒಂದು ಹಾಫ್ ಸ್ಪೂನ್ ಆಗೋಷ್ಟು ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಎಲ್ಲ ತರಕಾರಿ ಬೇಗ ಬೇಯುತ್ತೆ, ಅದಕ್ಕೆ ಸಾಲ್ಟ್ ಹಾಕ್ಕೊಂಡು ಅದೊಂದು ಸ್ವಲ್ಪ ಸ ಅರಿಶಿನ ಹಾಕಿದ್ರೆ ಸಾಕು. ತರಕಾರಿನೇ ಆಗಲಿ ಈರುಳ್ಳಿನೇ ಆಗಲಿ ಬೇಗ ಬೇಯಬೇಕಂದ್ರೆ ಈಗ ಸ್ವಲ್ಪ ಸಾಲ್ಟು ಅಥವಾ ಅರಿಶಿನ ಹಾಕಿದ್ರೆ ಬೇಗ ಬೆಂದ್ಕೊಳ್ಳುತ್ತೆ. ಅದಕ್ಕೆ ಇವಾಗ ನಾನು ಹಾಫ್ ಸ್ಪೂನ್ ಸಾಲ್ಟ್ ಹಾಕಿದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಕೋಬೇಕು. ಅರ್ಧ ಭಾಗದಷ್ಟು ಬೇಯೋವರೆಗೂ ಹಾಗೆ ಎಣ್ಣೆಲೇ ರೋಸ್ಟ್ ಮಾಡ್ಕೊಳ್ಬೇಕು. ಇದಕ್ಕೆ ನಿಮಗೆ ಚಾಟ್ ಮಸಾಲ ಇಷ್ಟಪಡೋರು ಚಾಟ್ ಮಸಾಲ ಹಾಕ್ಕೋಬೋದು, ಗರಂ ಮಸಾಲ ಬೇಡೋರು ಇಷ್ಟ ಆಗೋರು ಗರಂ ಮಸಾಲ ಪೌಡ್ರ್ ಹಾಕ್ಕೋಬೋದು. ನಾನು ಇದಕ್ಕೆ ಚಾಟ್ ಮಸಾಲ ಒಂದೇ ಯೂಸ್ ಮಾಡ್ತಿದ್ದೀನಿ. ಮಸಾಲನೂ ತುಂಬ ಟೇಸ್ಟ್ ಕೊಡುತ್ತೆ, ಅದೇ ಸಾಕಾಗುತ್ತೆ. ಇದೇ ಥರ ಚಾಟ್ ಮಸಾಲ ಬೇಕಂತ ಏನಿಲ್ಲ, ಯಾವುದೇ ಕಂಪ್ನಿ ಚಾಟ್ ಮಸಾಲ ಆದರೂ ಆಗುತ್ತೆ. ಅದನ್ನು ಒಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ ಇವಾಗ. ಮತ್ತು ಒಂದು ಸರಿ ಎಲ್ಲ ತರಕಾರಿನೂ ಮಿಕ್ಸ್ ಮಾಡ್ಕೊಳ್ಬೇಕು. ಅದು ಚೆನ್ನಾಗಿ ಮಸಾಲೆ ಎಲ್ಲ ಇಟ್ಕೊಂಡು ಬೇಯೋ ಥರ ಹೀಗೆ ಹಾಗೆ ತಿರ್ಸ್ಕೊಳ್ತಾ. ನಾನು ಫಸ್ಟ್ ಪಾಸ್ತಾ ನೋಡಿದಾಗ ಅಯ್ಯೋ ಇದೇನು ಹೇಗಿದೆಯಲ್ಲ ಅಂತ ಅಂದ್ಕೊಂಡಿದ್ದೆ. ಅದನ್ನು ಒಂದ್ಸರಿ ತಂದು ಮಾಡಿದಾಗಲೇ ಗೊತ್ತಾಗಿದ್ದು ಪಾಸ್ತಾ ಅಂದರೆ ಏನು, ಹೇಗಿರುತ್ತೆ ಟೇಸ್ಟ್ ಅಂತ. ನಮಗಂತೂ ಮನೇಲಿ ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ ಈ ರೆಸಿಪಿ, ಅದಕ್ಕೆ ನಿಮಗೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಇವಾಗ ಹೆಂಗೂ ವಿಂಟರ್ ಸೀಸನ್ ಅಲ್ವಾ, ತುಂಬ ಚಳಿ ಇರುತ್ತೆ. ಈವ್ನಿಂಗ್ ಸ್ನ್ಯಾಕ್ಸ್ಗಂತೂ ತುಂಬ ಚೆನ್ನಾಗಿರುತ್ತೆ. ಬೇಕಾದ್ರೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೂ ಮಾಡ್ಕೋಬೋದು, ಲಂಚ್ ಬಾಕ್ಸ್ಗೆ ಎಲ್ಲದಕ್ಕೂ ಸೆಟ್ ಆಗುತ್ತೆ ಇದು. ನೋಡಿ, ಇವಾಗ ತರಕಾರಿ ಬೆಂದಿದೆ, ಸ್ವಲ್ಪ ಅರ್ಧದ ಭಾಗದಷ್ಟು ಕಲರ್ಫುಲ್ಲಾಗಿ ಕಾಣ್ತಿದೆ. ಇದಕ್ಕೆ ನಾನಿವಾಗ ಅರ್ಧದಷ್ಟು ಬೆಂದಿರುತ್ತಲ್ಲ ಆವಾಗ ಖಾರದ ಪುಡಿ ಹಾಕ್ಕೊಳ್ಬೇಕು. ಇದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಖಾರದ ಪುಡಿನ ಹಾಕ್ಕೊಳ್ತಾಯಿದ್ದೀನಿ. ನೋಡಿ, ಹಾಕ್ಕೊಂಡಿದ್ದೀನಿ ಇವಾಗ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಪುಡಿ ಮೀನ್ಸ್ ಮೆಣಸಿನ ಪುಡಿ. ನಮಗೆ ನಮ್ಮ ಹಾಸನ ಸೈಡೆಲ್ಲ ನಾವು ಖಾರದ ಪುಡಿನೇ ಅಂತಲೇ ಅನ್ನೋದು, ಅದಕ್ಕೆ ಖಾರದ ಪುಡಿ ಅಂತಲೇ ಹೇಳಿದೆ. ನೀವು ಮೆಣಸಿನ ಪುಡಿನ ಒಂದು ಸ್ಪೂನ್ ಹಾಕ್ಕೋಬೇಕು. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳ್ತಾ ಇದ್ದೀನಿ. ಇದು ಅಷ್ಟೇ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ ಸ್ವಲ್ಪ ತರಕಾರಿ ಎಲ್ಲ ತಳ ಹಿಡಿದ್ಬಿಡುತ್ತೆ, ಅದಕ್ಕೆ ಹಾಗೆ ಕೈ ಆಡಿಸ್ತಾ ಇರಬೇಕು. Tomato and chilli sauce separate separate ಇದ್ದರೆ ಎರಡನ್ನೂ ಟೂ ಟೂ ಸ್ಪೂನ್ ಹಾಕಿದ್ರೆ ಸಾಕು. ಇಲ್ಲ ಒಂದೊಂದು chilli sauce and tomato sauce ಎರಡು ಮಿಕ್ಸ್ ಇರೋದು ಬರುತ್ತೆ ಕಿಸಾನಲ್ಲಿ, ಅದಿದ್ದರೆ ಹಾಫ್ ಕಪ್ ಹಾಕೋಬೇಕಾಗತ್ತೆ. ನಾನಿಲ್ಲಿ ಎರಡು ಮಿಕ್ಸ್ ಇರೋ ಸಾಸನ್ನ ತೊಗೊಂಡಿದ್ದೀನಿ, ಹಾಫ್ ಕಪ್ ಹಾಕ್ಕೊಂಡಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಸಾಸ್ ಹಾಕಿದ್ಮೇಲೆ ಲುಕ್ಕೇ ಚೇಂಜ್ ಆಗೋಯಿತು. ಮಕ್ಳಿಗೆ ಕೊಟ್ಟರೆ ಬೇಡ ಅನ್ನೋದೇ ಇಲ್ಲ, ಆರಾಮಾಗಿ ತಿನ್ಕೋತಾರೆ, ಅಷ್ಟು ಚೆನ್ನಾಗಿರುತ್ತೆ. ನೋಡೋಕ್ಕೂ ಅಷ್ಟೇ ಚೆನ್ನಾಗಿ ಕಾಣುತ್ತೆ. ಇದಕ್ಕೆ ನೀರು ಹಾಕೋಬೇಕು. ನಾನು ಸಣ್ಣದೊಂದು ಗ್ಲಾಸಲ್ಲಿ ಒಂದು ಗ್ಲಾಸ್ ಹಾಕ್ಕೊಳ್ತಿದ್ದೀನಿ. ನಮ್ಗೆ ಸ್ವಲ್ಪ ಗ್ರೇವಿ ಗ್ರೇವಿ ಥರ ಸಾಸ್ ಥರ ಬೇಕು ಅಂತ ಅಂದರೆ ಎರಡು ಗ್ಲಾಸ್ ಹಾಕೋಬೋದು. ಒಂದು ಸ್ಪೂನ್ ಕಾರ್ನ್ಫ್ಲೋರ್ನ ಹಾಕಿ ನೀರಿಗೆ ಹಾಕಿ ಒಂದು ಕಪ್ಪು ನೀರಿಗೆ ಮಿಕ್ಸ್ ಮಾಡಿ ಹಾಕ್ಕೊಂಡ್ರೆ ಇನ್ನೂ ಸಾಸ್ ಥರ ಗ್ರೇವಿ ಥರ ಆಗುತ್ತೆ ಪಾಸ್ತಾ. ನನಗೆ ಅಂಥ ಗ್ರೇವಿ ಏನು ಬೇಡ, ಅದಕ್ಕೆ ಈ ಥರ ತೋರಿಸ್ತೀನಿ. ಇವಾಗ ಸೋಯಾ ಸಾಸ್ ಹಾಕೋತಾಯಿದ್ದೀನಿ, ಒಂದು ಸ್ಪೂನಷ್ಟು ಸೋಯಾ ಸಾಸು. ಇದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಕುದೀತಾ ಇದೆ ಇವಾಗ. ಬೇಕಾದರೆ ನೀವು ಇನ್ನೊಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋಬೋದು. ಇವಾಗ ಸೋಯಾ ಸಾಸ್ ಹಾಕಿದ್ಮೇಲೆ ಚೆನ್ನಾಗಿ ಬೇಯಿಸ್ಕೋಬೇಕು, ಮಸಾಲೆಗಳೆಲ್ಲ ಚೆನ್ನಾಗಿ ಕುದಿಯೋ ಥರ. ನೋಡಿ, ಇವಾಗ ಬೆಂದಿದೆ. ಇದಕ್ಕೆ ನಾನು ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ. ಆವಾಗ ಹಾಫ್ ಸ್ಪೂನ್ ಹಾಕಿದೆ ಅಲ್ವಾ, ಇವಾಗ ಒನ್ ಇನ್ನೊಂದು ಆ್ಯಂಡ್ ಹಾಫ್ ಹಾಕಿದ್ರೆ ಸಾಕಾಗುತ್ತೆ. ಇವಾಗ ಚೆನ್ನಾಗಿ ಕುದೀತಾ ಇದೆ ಇದು. ಇದು ಕುದಿಯೋಕ್ಕೆ ಶುರು ಮಾಡಿದ್ಮೇಲೆ ಎಲ್ಲ ಗ್ರೇವಿ ರೆಡಿಯಾಗಿದೆ ಅಂತ ಅರ್ಥ. ಇದಕ್ಕೆ ಲಾಸ್ಟಲ್ಲಿ ನಾನು ಇವಾಗ ಕಟ್ ಮಾಡಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇಟ್ಕೊಂಡಿದ್ದ ಆ ಒನ್ ಕಪ್ಪಲ್ಲಿ ಮುಕ್ಕಾಲು ಬಸ್ ಭಾಗದಷ್ಟು ಹಾಕ್ಕೊಳ್ತಾ ಇದ್ದೀನಿ ಕೊತ್ತಂಬರಿ ಸೊಪ್ಪನ್ನ. ಇನ್ನೊಂದು ಸ್ವಲ್ಪನ ಮಾಡ್ಕೊಂಡಿದ್ದೀನಿ ಲಾಸ್ಟ್ ಗಾರ್ನಿಷಿಗೆ. ಈಗ ಬೇಯಿಸಿಟ್ಕೊಂಡಿರೋ ಅಂಥ ಪಾಸ್ತಾನ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ನೋಡಿ, ಹೇಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ವಲ್ಪ ಬೇಕಾದ್ರೆ ಲೆಮನ್ ಬೇಕಾದರೂ ಹಿಂಡ್ಕೋಬೋದು, ಲೆಮನ್ ಏನು ಬೇಕಾಗಲ್ಲ. ಕೆಲವೊಬ್ರಿಗೆ ಎಲ್ಲ ಫ್ಲೇವರ್ ಲೆಮನ್ ಫ್ಲೇವರ್ ಇಷ್ಟ ಅಂದರೆ ಲಾಸ್ಟಲ್ಲಿ ಲೆಮನ್ನ ಹಾಕೋಬೋದು. ಒಂದು ಅರ್ಧದಷ್ಟು ಲೆಮನ್ನ ಆ್ಯಡ್ ಮಾಡ್ಕೊಬರ್ಬೋದು, ಚೆನ್ನಾಗಿರುತ್ತೆ. ನಾನೀಗ ತೋರಿಸ್ತೇನಲ್ಲ, ಇದೇ ಥರ ಟ್ರೈ ಮಾಡಿ, ಇನ್ನೂ ತುಂಬ ಚೆನ್ನಾಗಾಗುತ್ತೆ ನಿಮಗೆ ಟೇಸ್ಟು ಸೂಪರಾಗಿರುತ್ತೆ. ಒಂದು ಸರಿ ಮಾಡಿದ್ರೆ ಮತ್ತೆ ಮತ್ತೆ ಮನೇಲಿ ಮಾಡ್ತಾ ಮಾಡಿ ಮಾಡಿ ಅಂತ ಕೇಳ್ತಾರೆ. ಅದರಲ್ಲೂ ಮಕ್ಕಳಂತೂ ಫಿದಾಗ್ಬಿಡ್ತಾರೆ, ನಂಗೆ ಬೇಕು ಬೇಕು ಅಂತ ಹಠ ಮಾಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಗೋಧಿ ಹಿಟ್ಟಲ್ಲಿ ಮಾಡಿರೋಂಥ ಪಾಸ್ತಾ ಇದು ಹೆಲ್ತು ಏನೂ ಹಾಳಾಗಲ್ಲ. ನಾವು ಅಂಗಡೀಲಿ ಕೇಳಬೇಕಾದ್ರೆ ತೊಗೋಬೇಕಾದ್ರೆ ಪಾಸ್ತಾ ಕೊಡಿ ಅಂತ ಅನ್ಬೇಕಾದ್ರೆ ಗೋಧಿ ಹಿಟ್ಟನ್ನು ಮೈದಾ ಹಿಟ್ಟನ್ನು ಬೇರೆ ಬೇರೆ ಇರುತ್ತೆ. ನೀವು ಗೋಧಿ ಹಿಟ್ಟನ್ನು ಚಾಯ್ಸ್ ಮಾಡ್ಕೋಬೋದು. ಮಕ್ಕಳಿಗೆ ಮೈದಾ ಕೊಡಲ್ಲ ಅಂತಾರಲ್ಲ ಅವರು. ನೋಡಿ, ಇವಾಗ ರೆಡಿ ಆಯಿತು ಪಾಸ್ತಾ. ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮತ್ತೆ ಮಿಕ್ಸ್ ಮಾಡ್ಕೊಳ್ತೀನಿ. ಮಾಡಿ ನೋಡಿ, ಇಷ್ಟ ಆದರೆ ನನ್ನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ನಿಮ್ಮ ರೆಸಿಪಿ ಹೇಗೆ ಬಂದಂತ ನನಗೆ. ನೀವು ಮಾಡೋ ಕಮೆಂಟ್ ನನಗೆ ಇನ್ನೂ ಹೆಚ್ಚು ವಿಡಿಯೋಗಳನ್ನ ಮಾಡೋಕ್ಕೆ ಇನ್ಸ್ಪಿರೇಷನ್ ಆಗಾಗುತ್ತೆ. ಪ್ಲೀಸ್ ಎಲ್ಲರೂ ಕಮೆಂಟ್ ಮಾಡಿ ತಿಳಿಸಿ ರೆಸಿಪಿ ಮಾಡಿ ಹೇಗಾಗುತ್ತೆ ಅಂದಮೇಲೆ. ನಮ್ಮ ಮನೇಲಿ ಕಾಯ್ತಾ ಇದ್ದಾರೆ, ನಮ್ಮಮ್ಮ ಯಾವಾಗ ಕೊಡ್ತಾಳೆ ಅಂತ. ನನ್ನ ಮಕ್ಕಳು ಅಮ್ಮ ಆಯಿತಾ ಆಯಿತಾ ಅನ್ನೋದ್ರಲ್ಲೇ ಇದ್ದಾರೆ. ನೋಡಿ, ಫೈನಲಿ ಪಾಸ್ತಾ ಹೇಗಾಗಿದೆ. ನೆಕ್ಸ್ಟ್ ಇದನ್ನು ಒಂದು ಬೌಲ್ಗೆ ಸರ್ವ್ ಮಾಡ್ಕೋಬೇಕು. ಮಾಡ್ಕೊಳ್ತಿದ್ದೀನಿ. ಹಾಗೆ ಯಾವುದಾದ್ರೂ ಡಯಟ್ ಮಾಡೋರು ಡಯಟ್ ರೆಸಿಪಿ ಬೇಕಂದ್ರೂ ನನಗೆ ಕಮೆಂಟ್ ಮಾಡಿ, ನಾನು ಶೇರ್ ಮಾಡ್ತೀನಿ ನಿಮಗೆ. ನನ್ನ ವೆಯ್ಟ್ ಲಾಸ್ ಜರ್ನಿನೂ ತುಂಬ ಇದೆ, ಅದನ್ನು ನಿಮ್ಮ ಮುಂದೆ ವೀಡಿಯೋಗಳಲ್ಲಿ ಮುಂದಿನ ವೀಡಿಯೋಗಳಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ, ಇವಾಗ ಸರ್ವ್ ಮಾಡ್ಕೋತಾ ಇದ್ದೀನಿ. ವೀಡಿಯೋದಲ್ಲಿ ಮೊದಲೇ ತೋರಿಸಿದ್ನಲ್ಲ, ನನ್ನ ಪಾಸ್ತಾಗೋಸ್ಕರ ವೆಯ್ಟ್ ಮಾಡ್ತೀನಿ ನನ್ನ ಮಗ ಮತ್ತು ನನ್ನ ಗಂಡನ. ಈ ಬೌಲ್ ರೆಡಿ ಮಾಡಿದ್ದು ನೋಡಿ, ಫೈನಲಿ ನಮ್ಮ ಪಾಸ್ತಾ ರೆಡಿ ಆಯಿತು. ಹೇಗಿದೆ ನೋಡಿ. ಎರಡು ಈರುಳ್ಳಿ ಪೀಸ್ ಇಟ್ಕೊಂಡು ತಿಂತಾಯಿದ್ರೆ ಆಹಾ ಸೂಪರ್. ಯಾವ ಚಿಕನ್ನು ಬೇಡ ಮಟನ್ನು ಬೇಡ, ಆ ಥರ ಟೇಸ್ಟ್ ಇರುತ್ತೆ. ಹೀಗೆ ನನ್ನ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ನನ್ನ ವೇ ವಿಡಿಯೋನ ಡೈಲಿ ನೋಡ್ತಿರೋ ಎಲ್ಲ ನನ್ನ ಸಬ್ಸ್ಕ್ರೈಬರ್ಗೂ ಹಾಗೆ ಸಬ್ಸ್ಕ್ರೈಬ್ ಮಾಡ್ತಿರೋ ನೋಡ್ತಾ ಇರೋರ್ಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ watch my video. Thank you all.